ಎಲ್ರಿಗೂ ಹಾಯ್. ಮ್ಯಾಂಗೋ ಸೀಸನ್ ಅಂದಮೇಲೆ ಮಾವಿನ ಹಣ್ಣನ್ನ ಚೆನ್ನಾಗಿ ತಿನ್ನಬೇಕು. ಮಾವಿನಕಾಯಲ್ಲಿ ಏನೇನು ಸಾಧ್ಯನೋ ಎಲ್ಲ ರೆಸಿಪೀಸ್ನು ಟ್ರೈ ಮಾಡಬೇಕು. ರೆಗ್ಯುಲರಾಗಿ ಪ್ರತಿ ವರ್ಷವೂ ಮಾವಿನಕಾಯಿ ಸೀಸನಲ್ಲಿ ಉಪ್ಪಿನಕಾಯಿ ಎಲ್ಲರೂ ಹಾಕೇ ಹಾಕ್ತೀವಿ. ನನಗೆ ಈ ಉಪ್ಪಿನಕಾಯಿ ಸಖತ್ತಿಷ್ಟ. ಇದು ನಮ್ಮ ದೊಡ್ಡಮ್ಮ ಹೇಳ್ಕೊಟ್ಟಿದ್ದು. ಈ ಮೆಥಡಲ್ಲಿ ಮಾಡಿರೋ ಉಪ್ಪಿನಕಾಯಿನ ನಾವು ಒಂದು ವರ್ಷವರೆಗೂ ಇಟ್ಕೋಬೋದು ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಅನ್ನಕ್ಕೆ ದಿಢೀರಂತ ಏನೂ ನಾವು ಸಾರು ಪಲ್ಯ ಏನೂ ಇಲ್ಲ ಅಂತಂದರೆ ಈ ಉಪ್ಪಿನಕಾಯಿ ಇದೊಂದು ಸ್ವಲ್ಪ ಆಯಿಲ್ ಜೊತೆ ಆರಾಮಾಗಿ ಊಟ ಮಾಡಿಬಿಡ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಬನ್ನಿ ಹೆಂಗೆ ಮಾಡೋದಂತ ನೋಡೋಣ. 3 ಮೀಡಿಯಮ್ ಸೈಜ್ ಮಾವಿನಕಾಯಿನ ತೊಗೊಂಡ್ರೆ ನಾವೇನೇನು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಬೇಕು ಅನ್ನೋದನ್ನು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ 6 ರಾ ಮ್ಯಾಂಗೋ, 6 ರಾ ಮ್ಯಾಂಗೋ ಅಂದರೆ 6 ಮಾವಿನಕಾಯಿಗೆ, ಮೀಡಿಯಮ್ ಸೈಜ್ನ 6 ಮಾವಿನಕಾಯಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಎಷ್ಟೆಲ್ಲ ಪ್ರಮಾಣದಲ್ಲಿ ಹಾಕಬೇಕು ಅನ್ನೋದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದ್ಸತಿ ಚೆಕ್ ಮಾಡಿ. 6 ಮಾಡೋರಿಗೆ ಆ ಮೆಜರ್ಮೆಂಟು, 3 ಮಾಡೋರಿಗೆ ಈ ಮೆಜರ್ಮೆಂಟು. ತುಂಬ ಚೆನ್ನಾಗಿ ತುಂಬ ಈಸಿಯಾಗಿ ಮಾಡ್ಬೋದು. ದಪ್ಪ ಸಾಸಿವೆನ ನೀವಿದ್ರದ್ದು ಬೇಳೆ ಕೂಡ ನಿಮಗೆ ಮಾರ್ಕೆಟಲ್ಲಿ ಸಿಕ್ಕುತ್ತೆ, ಬೇಕು ಅಂದರೆ ತೊಗೋಬೋದು. ನಾನು ಬೇಳೆ ಎಲ್ಲ ಪರ್ಚೇಸ್ ಮಾಡಲ್ಲ. ಇದನ್ನು ಬೇಳೆ ಮಾಡೋದು ತುಂಬ ಈಸಿ, ಬಟ್ ನಾನು ಇವಾಗ ಬೇಳೆ ಮಾಡ್ತಾಯಿಲ್ಲ. ಜಸ್ಟ್ ಲೈಟಾಗಿ ಬಿಸಿ ಮಾಡಿಕೊಂಡು ತಣ್ಣಗಾದಮೇಲೆ ಇದನ್ನು ಮಿಕ್ಸಿ ಮಾಡಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ತುಂಬ ಪೌಡ್ರಲ್ಲ, ತರಿ ತರಿಯಾಗಿ ಬೇಳೆ ಬೇಳೆಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದೇ ಪ್ಯಾನಲ್ಲಿ 1 ಕಪ್ಪಷ್ಟು ಆಯಿಲ್ನ ಚೆನ್ನಾಗಿ ಬಿಸಿ ಮಾಡ್ತಾಯಿದ್ದೀನಿ. ಹ್ಯಾಂಡ್ಫುಲ್ ಆಫ್ ಕರಿ ಲೀವ್ಸ್, ಒಂದು ಹಿಡಿಯಷ್ಟು ಕರಿಬೇವನ್ನ ಈ ಆಯಿಲಲ್ಲಿ ಹಾಕಿ 1 ಟೀ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕಿ ಟರ್ನ್ ಆಫ್ ಮಾಡಿಬಿಡಬೇಕು ಫ್ಲೇಮ್ನ. ಯಾವ ಕಾರಣಕ್ಕೂ ಮೆಂತ್ಯ ಕಾಳು ಸೀದೋಗಬಾರ್ದು. ಈಗ 3 ಮಾವಿನಕಾಯಿನ ನಾವು with seed or without seed, ಓಟೆ ಸಮೇತ ಬೇಕಾದ್ರೂ ನಾವು ಕಟ್ ಮಾಡ್ಕೋಬೋದು. ವಿತೌಟ್ ಅಂದರೆ ಆ ಸೀಡ್ನ ಅಂದರೆ ಓಟೆನ ತೆಗೆದು ಕೂಡ ನಾವು ಕಟ್ ಮಾಡ್ಕೋಬೋದು. ನನಗೆ ಓಟೆ ಕಟ್ ಮಾಡೋಕ್ಕಾಗಲ್ಲ, because ಆ ಚಾಕುನಲ್ಲಿ ಕೂಡ ಅದು ಕಟ್ ಆಗ್ತಾಯಿಲ್ಲ, ಅಷ್ಟು ಬಲ್ತಿರುವಂತಹ ಕಾಯಿದು. ಹಾಗಾಗಿ ನಾನು ಹಾಗೆ ಓಟೆ ಬಿಟ್ಟು ಪಲ್ಪ್ನ ಮಾತ್ರ ಕಟ್ ಮಾಡ್ಕೋತಾ ಇದ್ದೀನಿ. 3 ಮ್ಯಾಂಗೋನ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೋಬೋದು, ಅಥವಾ ಎಷ್ಟು ಬೇಕಾದರೂ ಹೆಂಗೆ ಬೇಕಾದರೂ ಕಟ್ ಮಾಡ್ಕೋಬೋದು. ಟೇಸ್ಟಲ್ಲೇನು ವ್ಯತ್ಯಾಸ ಆಗಲ್ಲ. ಬಟ್ ನೋಡೋಕ್ಕೆ ಚೆನ್ನಾಗಿ ಕಾಣಬೇಕು ಅಂದರೆ ಮಾತ್ರ ತುಂಬ ಅಂದರೆ ಮೆಷರ್ಮೆಂಟ್ ಲೆವೆಲಲ್ಲಿ ಕಟ್ ಮಾಡಬೇಕು. ನಾನು ಅಷ್ಟೆಲ್ಲ ತಲೆಗೆಡ್ಸ್ಕೊಂಡಿಲ್ಲ, ಆರಾಮಾಗಿ ಕಟ್ ಮಾಡ್ಕೊಂಬಿಟ್ಟಿದ್ದೀನಿ ಹೆಂಗೆ ಬೇಕೋ ಹಾಗೆ. ಸೊ ಈ ಥರ ಎಲ್ಲ ಕಟ್ ಮಾಡಿಕೊಂಡಾದಮೇಲೆ ಇಷ್ಟು ನಮಗೆ ಕಟ್ ಮಾಡಿರೋ ಇದಕ್ಕೆ 1 ಕಪ್ಪಷ್ಟು ನಾನಿಲ್ಲಿ ಉಪ್ಪನ್ನು ಬೆರೆಸ್ತಾ ಇದ್ದೀನಿ.
6 ಮೀಡಿಯಮ್ ಸೈಜ್ ಮ್ಯಾಂಗೋಗಾದರೆ ನೀವು ಬೇರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ಮೆಷರ್ಮೆಂಟ್ ಹಾಕಿರೋದ್ರಿಂದ ಇಲ್ಲಿ ಮತ್ತೆ ರಿಪೀಟ್ ಮಾಡೋ ಅಗತ್ಯ ಇಲ್ಲ. ಸೊ ನೀವು ಇದನ್ನು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲನ ಒಂದು ಅಚ್ಚು ಬೆಲ್ಲ ತೊಗೊಂಡಿದ್ದೆ, ಬಟ್ ಅರ್ಧ ಹಾಕಿದ್ದೀನಿ ನಾನಿಲ್ಲಿ. ಲಿಕ್ವಿಡ್ ಅಂದರೆ ಸೋಸ್ಬಿಟ್ಟು, ಅಂದರೆ ಫಿಲ್ಟರ್ ಮಾಡಿದ್ದೀನಿ. ಯಾಕಂದರೆ ಹೆಂಗೆ ಮಾಡಿದ್ರೂ ಸ್ವಲ್ಪ ಸ್ವಲ್ಪ ಅದರಲ್ಲಿ ಡಸ್ಟ್ ಇರುತ್ತೆ. ಹಾಗಾಗಿ ಹ್ಯಾಂಡ್ಫುಲ್ ಆಫ್ ಅಂದರೆ ಒಂದು 50 ಗ್ರಾಮಷ್ಟು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿಕೊಂಡು ಸಿಪ್ಪೆ ತೆಗೆದು ಜಜ್ಜಿರುವಂಥ ಬೆಳ್ಳುಳ್ಳಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನಾವು ಮೊದಲೇ ಕಾಯಿಸಿ ಇಟ್ಟಿರುವಂಥ ಎಣ್ಣೆ ಇದು ತಣ್ಣಗಾಗಿದೆ. ಈಗ ಇದಕ್ಕೆ ನಾವು ಉಪ್ಪಿನಕಾಯಿನ ಮಿಶ್ರಣನ ಸೇರಿಸ್ಬಿಟ್ಟು ಫುಲ್ ನೀಟಾಗಿ ಮಿಕ್ಸ್ ಮಾಡಬೇಕು. ಆಯಿಲು ನಿಮ್ಮ ಇಷ್ಟ, ಸ್ವಲ್ಪ ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ. ಅದನ್ನು ಅನ್ನಕ್ಕೆ ನಾವೇನಾದರೂ ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು ಅಂದರೆ ತುಪ್ಪ ಇಲ್ಲದೆ ಇದ್ದರೂ ನಡೆಯುತ್ತೆ. ಈ ಎಣ್ಣೆ ಜೊತೆ ನಾವು ಅನ್ನನ ಕಲಿಸ್ಕೊಂಡು ತಿನ್ಬೋದು. ಹಾಗಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಳ್ಳುಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ನ ಹಾಕೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ, ರುಚಿ ಇನ್ನೂ ಜಾಸ್ತಿನೇ ಆಗುತ್ತೆ. ಬೆಳ್ಳುಳ್ಳಿ ಬೇಡ ಅನ್ನೋರು ಮಾತ್ರ ಸ್ಕಿಪ್ ಮಾಡ್ಬೋದು. ಆ ಪ್ಲೇಸ್ಗೆ ಈ ಮೆಂತ್ಯ ಕಾಳು ಮತ್ತು ಕರಿಬೇವು ಹಾಕಿದಾಗೆ 1 ಟೀ ಸ್ಪೂನಷ್ಟು ಇಂಗು ಮಿಕ್ಸ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಆ ಟೇಸ್ಟ್ ಕೂಡ. ಅದನ್ನು ಸಪ್ರೇಟ್ ವೀಡಿಯೋ ಮಾಡಿ ನಾನು ತೋರಿಸ್ತೀನಿ ನಿಮಗೆ. ಸೊ ಇದು ವಿತ್ ಗಾರ್ಲಿಕ್ ನಾವು ಮಾಡ್ತಾ ಇರುವಂತಹ ಮಾವಿನಕಾಯಿ ಉಪ್ಪಿನಕಾಯಿ. ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದಾದಮೇಲೆ ಈ ಪಿಂಗಾಣಿ ಜಾಡಿಗೆ ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಒಂದು ಸ್ಪೆಷಲಾಗಿ ನಾನು ನಿಮಗೆ ಹೇಳೋದು, ಈ ಉಪ್ಪಿನಕಾಯಿ ಮಾಡುವಾಗ ನಾವೇನೇನು ಉಪಯೋಗಿಸ್ತೀವೋ, ಇನ್ಕ್ಲೂಡಿಂಗ್ ನಮ್ಮ ಕೈ, ಪ್ರತಿಯೊಂದೂ ಡ್ರೈ ಆಗಿರಬೇಕು, ಒಂದೇ ಒಂದು ಚೂರು ಹಸಿ ಇರಬಾರ್ದು. ಹಾಗಾದರೆ ಮಾತ್ರ ನಾವು ಒಂದು ವರ್ಷವರೆಗೂ ಇದನ್ನು ಕೆಡದೆ ಇಡಬಹುದು, ಉಪಯೋಗಿಸ್ಬಹುದು. ಯಾವ ಕಾರಣಕ್ಕೂ ಎಲ್ಲೂ ಒಂದೇ ಒಂದು ಚೂರು ತೇವಾಂಶ ಇರಬಾರ್ದು. ನಾನು ಈ ಜಾಡಿನ ಚೆನ್ನಾಗಿ ತೊಳೆದು ಒರೆಸಿ ಬಿಸಿಲಿಗೆ ಒಣಗಿಸಿ ಇಟ್ಟಿದ್ದೆ. ಸೊ ಹಾಗಾಗಿ ಇದನ್ನು ಈಗ ಇನ್ನೊಂದು ಸತಿ ಮಿಕ್ಸ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ಫುಲ್ಲಾಗಿ. ಆ್ಯಂಡ್ ಈ ಆಯಿಲ್ ಕೂಡ ಹಾಗೆ ಇರಬೇಕು. ಇದಕ್ಕೆ ಏರ್ ಟೈಟ್ ಕಂಟೈನರ್ ಅದಕ್ಕೆ ಅಂತಲೇ ಕ್ಯಾಪ್ ಬರುತ್ತೆ, ಅದಿಲ್ಲ ನನ್ನ ಹತ್ರ. ಸೊ ಹಾಗಾಗಿ ಬೇರೆ ಕ್ಯಾಪ್ ಹಾಕಿ ಈ ಥರ ಬಟ್ಟೆನಲ್ಲಿ ಕವರ್ ಮಾಡಿ ಇಡ್ತಾಯಿದ್ದೀನಿ. 5 ಡೇಸ್ ಇದನ್ನು ಮುಟ್ಟಬಾರ್ದು. ಇನ್ ಕೇಸ್ ನೀವು ಮುಟ್ಟಲೇಬೇಕು ಅಂತಂದರೆ ದಿನಕ್ಕೆ ಒಂದು ಸತಿ ಡ್ರೈ ಸ್ಪೂನಿಂದ ಮಿಕ್ಸ್ ಮಾಡ್ಬೋದು. ಮತ್ತು ಕಲ್ಲುಪ್ಪಾಗಿರೋದ್ರಿಂದ ಮಿಕ್ಸ್ ಮಾಡಬೇಕಾಗುತ್ತೆ. ಬಟ್ ತುಂಬ ಕಲ್ಲಾಗಿರುವಂತಹ ಉಪ್ಪಲ್ಲ ಇದು, ಹ್ಯಾಫ್ ಅಂದರೆ ಕಟ್ಟಾಗಿರುವಂತಹ ಉಪ್ಪಾಗಿರೋದ್ರಿಂದ ನಾನಿಲ್ಲಿ ದಿನ ಏನೂ ಮಿಕ್ಸ್ ಮಾಡಿಲ್ಲ. ಆಫ್ಟರ್ 5 ಡೇಸ್ ನೋಡಿ ಏನು ಸೂಪರಾಗಿದೆ ಉಪ್ಪಿನಕಾಯಿ. ವಾವ್, ಕಲರ್ಫುಲ್ ಮತ್ತು ತುಂಬ ತಿಳಿ ಬಂದಿದೆ. ಕಾಯಿ ಜೊತೆ ತಿಳಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು, ಅನ್ನಕ್ಕೆ ಮಿಕ್ಸ್ ಮಾಡ್ಕೊಂಡು ತಿನ್ನೋಕ್ಕೆ. ಸೊ ಬೆಳ್ಳುಳ್ಳಿ ಘಮ, ಕರಿಬೇವಿನ ಘಮ, ಮೆಂತ್ಯ ಕಾಳಿನ ಘಮ ತುಂಬ ಚೆನ್ನಾಗಿದೆ, ತುಂಬ ಹದವಾಗಿದೆ, ಸಖತ್ ಕಲರ್ಫುಲ್ಲಾಗಿದೆ. ಇನ್ನೊಂದು ನಿಮಗೆ ಸ್ಪೆಷಲ್ ಟಿಪ್ಸ್ ಏನಪ್ಪ ಅಂದರೆ, ಅರಿಶಿನ ಮತ್ತು ಖಾರದ ಪುಡಿ ಮತ್ತು ಸಾಸಿವೆ ಪುಡಿ ಎಲ್ಲದನ್ನು ಫ್ರೆಶ್ಶಾಗಿ ಮಿಕ್ಸಿ ಮಾಡ್ಕೊಂಡು ಹಾಕಿದ್ರೆ ಉಪ್ಪಿನಕಾಯಿ ಒಂದು ವರ್ಷ ಇಡೋದ್ರಿಂದ ತುಂಬ ಟೇಸ್ಟಿಯಾಗಿ ತುಂಬ ಕಲರ್ಫುಲ್ಲಾಗಿ ಇರತ್ತೆ. ಸೊ ಅದು ಒಂದು ಟಿಪ್ಸ್ನ ಫಾಲೋ ಮಾಡಿ. ನಾನು ಎಲ್ಲದನ್ನು ಫ್ರೆಶ್ಶಾಗಿ ಗ್ರೈಂಡ್ ಮಾಡ್ಕೊಂಡಿದ್ದು, ಬಟ್ ಆದರೆ ಅದನ್ನೆಲ್ಲ ತೋರಿಸಿದ್ರೆ ನಿಮ್ಗೆ ತುಂಬ ಲೆಂತಿ ವೀಡಿಯೋ ಆಗುತ್ತೆ ಅಂತ ನಾನು ತೋರಿಸಿಲ್ಲ ಅಷ್ಟೆ. ಸೊ ಈಗ ನೋಡಿ ಎಷ್ಟು ಬ್ಯೂಟಿಫುಲ್ ಕಲರಲ್ಲ, ವಾವ್, ಬಾಯಲ್ಲಿ ಹಾಗೆ ನೀರು ಬರುತ್ತೆ, ಅಷ್ಟು ಟೇಸ್ಟಿಯಾಗಿದೆ ಇದು ಉಪ್ಪಿನಕಾಯಿ. ನೀವು ಟ್ರೈ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. Thanks for watching.